ಚೈತ್ರ, ಹೆಲ್ಮೆಟ್ ಕೊಡು.
ಕಾಯೆಲ್ಲ ಕೆಡಿಸಾದನ.
ಹ್ಞೂನಪ್ಪ, ಕೆಡಿಸ್ದೆ.
ಆ ಬಾಳೆ ಗಿಡತವ ನೋಡಿ ಹುಷಾರಾಗಿ ಕೆಡಿಸ್ಬೇಕಾಯ್ತು.
ಹ್ಞೂ, ಎಲ್ಲ ಕೆಡಿಸ್ತಿದ್ದೀನಿ.
ಯಾಕೆಂದರೆ ಬಾಳೆಗೊನೆ ಮೇಲೆ ಬಿದ್ದುಬಿಟ್ರೆ ಎಡವಟ್ಟಾಯ್ತು.
ಹಾಂ, ಅಪ್ಪಗೆ ತಿಂಡಿ ಕೊಟ್ಟ?
ಹಾ, ಕೊಟ್ಟಾಯ್ತು.
ಅಪ್ಪನ ಹುಷಾರಾಗಿ ನೋಡ್ಕೊ.
ಸರಿ.
ಸರಿ, ಹುಷಾರು.
ಈ ಭೂತಪ್ಪನೊಂದು ಯಾಕೆ ಇಲ್ಲಿ ನಿಲ್ಸಿದ್ಯಾ? ಅವು ಶೆಡ್ಡಿಗೆ ಹಾಕಕ್ಕ ಅಲ್ವಾ?
ಆ ಕೆಂಚಿಗೆ ಹೇಳ್ದಿನಪ್ಪ, ತೆಗೆದಾಕ್ತಾನಂತೆ.
ಹಾಕ.
ಬರ್ಲಾ?
ಗೌಡ್ರೆ, ಗೌಡ್ರೆ,
ಜೋರಾಗಿ ಕೂಗಿ.
ಗೌಡ್ರೆ, ನಮಸ್ಕಾರ ಗೌಡ್ರೆ.
ಓ ಏನು ರಾಮಯ್ಯ, ಗಂಡ ಹೆಂಡ್ತಿ ಮಗ ಎಲ್ಲ ಒಟ್ಟಿಗೆ ಬಂದ್ಬಿಟ್ರಿ, ಏನು ಸಮಾಚಾರ?
ಗೌಡ್ರೆ, ನಮಗೆ ಜಮೀನು ಕೈ ಹಿಡಿಲಿಲ್ಲ ಗೌಡ್ರೆ. ನಮ್ಮ ಪಾಲಿಗೆ ನೀವೇ ದೇವರಿದ್ದಂಗೆ. ನಮ್ಗೆ ಏನಾರ ಕೆಲಸ ಕೆಲಸ ಇದ್ದರೆ ಕೊಡಿ ಗೌಡ್ರೆ, ನಾವೆಲ್ಲ ಸೇರಿ ಮಾಡ್ತೀವಿ.
ಒಳ್ಳೆಯ ಸಮಯಕ್ಕೆ ಬಂದಿದೀಯ ರಾಮಯ್ಯ. ನೋಡು, ನಮಗೂ ಆಳಿಲ್ದಲ್ಲೇ ಕೆಲಸ ನಿಂತೋಗ್ಬಿಟ್ಟಿದ್ದೆ. ಒಂದು ಕೆಲಸ ಮಾಡು, ಯಾಕೆ ನೀಯೇ ನಮ್ಮ ಮನೆಗೆ ಬಂದು ಕೆಲಸ ಮಾಡ್ಬೋದು? ದಿನಗೂಲಿ ಹೆಂಗೆ ಮಾಡು, ಅವತ್ತಿನ ಕೂಲಿ ಅವತ್ತೇ ಕೊಡ್ತೀನಿ.
ಗೌಡ್ರೆ, ನಾನು ಸ್ವಲ್ಪ ಸಾಲ ಜಾಸ್ತಿ ಮಾಡ್ಕೊಬಿಟ್ಟಿದ್ದೀನಿ, ಒಂದು ಲಕ್ಷ ರೂಪಾಯಿ ಕೊಡಿ ಗೌಡ್ರೆ, ನಾವೆಲ್ಲ ಸೇರಿ ದುಡ್ಡು ತೀರಿಸ್ತೀವಿ ಗೌಡ್ರೆ.
ಇದೇ ಇಲ್ಲೇ ದೊಡ್ಡ ಕೆಲಸ ಇರೋದು. ನಾವು ಹಿಂಗೆ ಕೊಟ್ಟು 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 ಎಲ್ಲ ಟೋಪಿ ಹಾಕ್ಬಿಟ್ರು. ಇವನಿಗೆ ಇಪ್ಪತ್ತು ಸಾವಿರ ಕೊಟ್ಟನ, ಇನ್ನು ಅವನಿಗೆ ಒಂದು ಇಪ್ಪತ್ತು ಸಾವಿರ ಕೊಟ್ಟನ. ನಿನ್ನ ಮೇಲೆ ಆ ಥರ ನಂಬಿಕೆ ಇಲ್ಲ ಅಂತ ಏನಲ್ಲ, ನಂಬಿಕೆ ಇದೆ. ಈಗ ಒಂದು ಕೆಲಸ ಮಾಡು, ನಲ್ವತ್ತು ಸಾವಿರ ರೂಪಾಯಿ ಕೊಡ್ತೀನಿ, ಕರೆಕ್ಟಾಗಿ ಬಂದು ಕೆಲಸ ಮಾಡ್ಕೊ. ದಿನ ನೂರ ಐವತ್ತು ರೂಪಾಯಿ ನನಗೆ ನಾನು ನಿನ್ನ ಕೊಟ್ಟಿರೋ ದುಡ್ಡಲ್ಲಿ ನಾನು ಬೇಕಾದ್ರೆ ತೀರುವಳಿ ಮಾಡ್ಕೊಳ್ತೀನಿ.
ಆಯ್ತು ಗೌಡ್ರೆ.
ಹೌದು, ಅದು ಒಳ್ಳೇದಾಗಲಿ, ಒಳ್ಳೇದಾಗಲಿ.
ಗೌಡ್ರೆ ಬರ್ತೀನಿ ಗೌಡ್ರೆ, ಬರ್ತೀನಿ ಬರಪ್ಪ ಬರುವ.
ಅಯ್ಯೋ ಭಗವಂತ.
ಇದ್ಯಾಕ್ರಿ ಹಿಂಗೆ ಕೆಮ್ತಾ ಇದ್ದೀರಾ? ನೀರು ಕೊಡ್ಲಾ? ತೊಳಿ, ನೀರು ಕುಡೀರಿ.
ಕುಡ್ಸು ಕುಡ್ಸು ಕುಡ್ಸು, ಕುಡಿಸ್ಬಿಟ್ಟು ಹಾಸಿ ಮಲಗಿಸ್ಬಿಡು. ಏ ಗಂಡ ಹೆಂಡತಿ ಸೇರಿ ನಾಟಕ ಆಡಕ್ಕೆ ಬಂದಿದ್ರೆ ಕೆಲಸ ಮಾಡಕ್ಕೆ ಬಂದಿರು. ಆಗ್ಲಿಂದ ಆ ಮೊಟ್ಟೆನೆಲ್ಲ ಬಾಚಿ ಹಾಕ್ಬಿಟ್ಟು ತಂದು ಇಲ್ಲಿಗೆ ಹಾಕ್ರಿ ಅಂತ ಹೇಳಿದ್ರೆ ನಾಟಕ ಮಾಡ್ತಾ ಇದ್ದೀರಾ? ಎಲ್ಲ ರಮಯ್ಯ,
ಗೌಡ್ರೆ, ನನಗೆ ಹುಷಾರಿಲ್ಲ ಗೌಡ್ರೆ, ನನ್ನ ಆರೋಗ್ಯ ಸರಿಯಾಗಿಲ್ಲ. ನಾನು ನನ್ನ ಆರೋಗ್ಯ ಸರಿಯಾದ್ಮೇಲೆ ಬಂದು ಕೆಲಸ ಮಾಡ್ತೀನಿ ಗೌಡ್ರೆ.
ನಿನ್ನ ಪುರಾಣ ನನಗೆ ಬೇಕಾಗಿಲ್ಲ, ಆದರೆ ಕೆಲಸ ಮಾಡು, ಇಲ್ಲಂದ್ರೆ ದುಡ್ಡು ಎಣಿಸ್ಬಿಟ್ಟು ಖಾಲಿ ಮಾಡಿ ಜಾಗವ.
ಇಲ್ಲ ಇಲ್ಲ ಗೌಡ್ರೆ, ಹಂಗೆ ಅನ್ಬೇಡಿ ಗೌಡ್ರೆ.
ಹಾಸ್ಪಿಟ್ಲಿಗೆ ಹೋಗಿ ಬಂದು ಕೆಲಸ ಮಾಡ್ತೀವಿ ಗೌಡ್ರೆ.
ನೋಡಮ್ಮ, ಹಾಸ್ಪಿಟ್ಲಿಗಾರ ಕರ್ಕೊಂಡವ್ರಿಗೆ ಎಲ್ಲಾರ ಆಗಲಿ, ಒಟ್ಟಿನ ನಮ್ಮ ಮನೆ ಕೆಲಸ ಆಗ್ಬೇಕು. ನೀವು ಬಂದು ಕೆಲ್ಸಕ್ಕೆ ಮತ್ತೆ ಮಾಡ್ತೀಯ, ದುಡ್ಡು ಕೊಟ್ಟೋಗು.
ನಮಗೆ ಹಣ ಕಟ್ಟಕ್ಕೆ ನಮಗೆ ತೊಂದರೆ ಆಗೈತೆ ಗೌಡ್ರೆ. ನಾವು ಅನಿವಾರ್ಯ ಹಣ ಕಟ್ಟಕ್ಕೆ ನಮ್ಮ ಕೈಲಿ ಆಗ್ತಾ ಇಲ್ಲ. ನನ್ನ ಮಗನ್ ಕಳಿಸ್ತೀನಿ.
ಹೆಂಡ್ತಾರ ಬರಲಿ, ನಿನ್ನ ಮಗನಾರ ಕಳಿಸು, ಒಟ್ಟಾರೆ ನಮಗೆ ಕೆಲಸ ಆಗ್ಬೇಕಷ್ಟೇ. ಇವತ್ತೇ ಹೇಳ್ತಾ ಇದ್ದೀನಿ, ನಿಮ್ಮಂಥವ್ರಿಗೆ ದುಡ್ಡು ಕೊಟ್ಟರೆ ನಮ್ಮ ಮನೆ ಹಾಳಾಗೋತೈತಿ. ಥೂ, ನನಗೆ ಸಿಗೋರೆಲ್ಲ ಬರೀ ಇಂಥವ್ರೆ ಆಗ್ಬೋದು.
ನಡ್ರಿ ಹಾಸ್ಪಿಟ್ಲಿಗೆ ಹೋಗಿ ಬರೋಣ ಎದ್ದು.
ದರಿದ್ರ ನನ್ನ ಮಕ್ಕಳು.
ಅಪ್ಪಾಜಿ, ಇನ್ಮೇಲೆ ನಮ್ಮ ಅಪ್ಪನ ಬದಲು ನಾನು ಕೆಲ್ಸಕ್ಕೆ ಬರ್ತೀನಿ.
ಯಾಕ ನಿಮ್ಮ ಅಪ್ಪ ಕೆಲಸ ಬರಲಿಲ್ವಾ?
ಇಲ್ಲ.
ಯಾಕೆ? ನಿಮ್ಮ ಅಪ್ಪನು ಸೋಮಾರಿನೇ, ನೀನು ಸೋಮಾರಿನೇ. ನಿಮ್ಮನ್ನು ಕಟ್ಕೊಂಡು ನಾವು ದುಡ್ಡು ಕೊಟ್ಟು ಹಾಳಾಗೋದು ಬತ್ತು. ಅಡಿ ಒಳಗೆ. ದರಿದ್ರುಗಳು ನಮ್ಮ ಕರ್ಮ. ಆಹಾ, ಏನು ಕೆಲಸ ಮಾಡ್ತಾನೋ. ಅಪ್ಪ ಸರಿಯಾಗಿತ್ತಾರೆ, ಮಗ ಸರಿಯಾಗಿರೋದು. ದುಡ್ಡು ಇಸ್ಕೊಂಬಿಟ್ಟದು ಹಾಸಿಗೆ ಎಲ್ಲ ಅದು ಮಾಡೋದು. ದರಿದ್ರ ಮಕ್ಕಳು ಸರಿ ಕೆಲಸ ಮಾಡಿದ್ಮೇಲೆ ಯಾಕಲ ಬರ್ತೀರ ನೀವಿಲ್ಲಿ? ಎಂತ ಕಾಲು ನೈತೇದಿ, ಕಾಲು ಮುರಿದು ಬಿಡ್ತೀನಿ ಅಲ್ಲೇ. ದರಿದ್ರುಗಳು. ಅಪ್ಪ ಸರಿಯಾಗಿದ್ದಲ್ಲಿ ದುಡ್ಡು ಕಿತ್ತಂದು ನಲ್ವತ್ತು ಸಾವಿರ ಬಿಟ್ಟಿದ್ದು ದುಡ್ಡ ಇವೆಲ್ಲ ಯಾಕೆ ಕೊಡ್ತಿರೋ ಹಾಳಾದ್ದು.
ಡೈಲಾಗ್ ಹೇಳ್ಬೇಕಾ? Dialogue dialogue. ಏಯ್, ಇಲ್ಲಿಂದ ತೆಗ್ದು ಆ ಕಡೆ ಹಾಕೋದ್ರೆ ಮತ್ತೆ ಇಲ್ಲೇ ಆಗ್ತಾ ಇದೆಯಲ್ಲ ದರಿದ್ರಗಳು ತಂದು. ಎಲ್ಲಿಂದ ಬರ್ತೀರ ನೀವು ಲೈ? ಥು.
ಅಕ್ಕ ಅಕ್ಕ,
ಏನು ಏನಾಯ್ತು?
ನಂಗೊಂದು ಹೆಲ್ಪ್ ಮಾಡ್ತೀರಾ?
ಏನಾಯ್ತು? ಏನು ಹೆಲ್ಪ್ ಆಗಬೇಕು?
ಈ ಮನೆ ಗೌಡ್ರು ಇದ್ದಾರಲ್ಲ, ಅವ್ರು ನಂಗೆ ತುಂಬಾ ಟಾರ್ಚರ್ ಕೊಡ್ತಿದ್ದಾರೆ.
ಹೌದಾ? ಏನು ಟಾರ್ಚರ್ ಕೊಡ್ತಿದ್ದಾರೆ?
ಅವರು ನನಗೆ ಹೊಡಿತಾರೆ, ಆಮೇಲೆ ತುಂಬಾ ಭಾರವಾಗಿರೋ ವಸ್ತುನ ಕೊಂಡೋಗಕ್ಕೆ ಹೇಳ್ತಾರೆ.
ಹೌದಾ? ಇರು ಒಂದು ನಿಮಿಷ, ಮಾಡೋಣ ಇವರಿಗೆ.
ಹಲೋ, ಇಲ್ಲೊಂದು ಮಗು ತುಂಬ ಕಷ್ಟದಲ್ಲಿದೆ, ಸೊ ನೀವು ಆ ಮಗುನ ಬಂದು ಕಾಪಾಡಬೇಕಾಗಿದೆ. ಹಾಂ, ಓಕೆ, thank you.
ಮಕ್ಕಳ ಸಹಾಯವಾಣಿ ಅಂತ ಇದೆ.
ಫೋನ್ ಮಾಡಿದ್ದೀನಿ, ಅವ್ರು ಬಂದು ನಿನ್ನನ್ನು ಕಾಪಾಡ್ತಾರೆ, ಏನು ಭಯ ಪಡಬೇಡ, ಓಕೆನಾ?
Thank you ಅಕ್ಕ.
ಬಾಯ್.
ಏನವ ಮೇಡಮ್ ನಮಸ್ಕಾರ. ಏನು ದಿಢೀರಾಗೆಲ್ಲ ನಮ್ಮ ಮನೆಗೆ ಬಂದುಬಿಟ್ಟಿದ್ರಲ್ಲ, ಏನು ಸಮಾಚಾರ?
ಯಜಮಾನ್ರೇ, ನಿಮ್ಮ ಮನೇಲಿ ಒಂದು ಚಿಕ್ಕ ಮಗು ಕೆಲಸ ಮಾಡ್ತಾ ಇದೆ ಅಂತ ನಮ್ಮ ಮಕ್ಕಳ ಸಹಾಯವಾಣಿ ಹತ್ತು ತೊಂಬತ್ತೆಂಟಕ್ಕೆ ದೂರು ಬಂದಿತ್ತು. ಅದರ ವಿಷಯವಾಗಿ ನಾವೆಲ್ಲ ಅಧಿಕಾರಿಗಳು ಇಲ್ಲಿ ಬಂದಿದ್ದೀವಿ.
ಮಕ್ಕುನ ಚಿಕ್ಕ ಮಗು ನಮ್ಮ ಮನೇಲಿ ಅದು ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ ಮೇಡಮ್.
ರಾಮೇಗೌಡ್ರೆ, ಅಲ್ಲೇ ಕಾಣಿಸ್ತಿದೆಯಲ್ರಿ, ಇದಕ್ಕಿಂತ ಸಾಕ್ಷ್ಯ ಬೇಕೇನ್ರಿ?
ಓ ಅದಾ, ಈ ಮಕ್ಕಳು ಪಾಪ ದುಡ್ಡಿಲ್ಲ ಅಂತ ಬಂದವೆ. ಅವೇ ನಾನು ಪುಸ್ಕಟೆ ದುಡ್ಡು ಇಲ್ಲ, ದುಡ್ಡು ಕೊಡ್ತೀನಿ ದುಡಿತಾರೆ, ಅವ್ರಿಗೂ ಅರ್ಜೆಂಟ್ ಇರುತ್ತೆ, ಬೇಕಾಯ್ತೆ. ಇವೆಲ್ಲ ನಮ್ಮ ಊರಲ್ಲಿ ಮಾಮೂಲು ಬಿಡಿ.
ಮಾಮೂಲ ಅಂದ್ರೆ ಈ ತರ ದುಡ್ಸ್ಕೊಳ್ಳೋದು ಮಾಮೂಲು ಅಂತ ಹೇಳ್ತೀರಾ? ಮಕ್ಕಳ ಹಕ್ಕುಗಳನ್ನ ರಕ್ಷಣೆ ಎಲ್ರಿ ಮಾಡ್ತಾ ಇದ್ದೀರಾ? ಓಕೆ, ಸಮಾನತೆ ಹಕ್ಕು, ಎಜುಕೇಶನ್ ಹಕ್ಕು ಎಲ್ಲ ಇದೆ. ನೀವು ಇಟ್ಕೊಬಿಟ್ಟು ಅವರು ಸ್ಕೂಲ್ಗೆ ಹೋಗ್ದಂಗೆ ಮಾಡೋದಾ? ನೀವು ಪ್ರಾಣಿಗಿಂತ ಕಡಿಯಾಗಿ ನೋಡ್ತಾ ಇದ್ದೀರಾ? ಇದಕ್ಕೇನಿದೆ ಗೊತ್ತಾ ಶಿಕ್ಷೆ? ಇಪ್ಪತ್ತು ಸಾವಿರದಿಂದ ಐವತ್ತು ಸಾವಿರದವರೆಗೂ ದಂಡ ಇದೆ.
ಈ ಗೌಡ್ರೆ, ನಾವು ಇಟ್ಕೊಂಡಿದೀವಿ, ಅವರಿಗೆ ಸಂಬಳ ಕೊಡ್ತೀವಿ ಅಂತ ಈಸಿಯಾಗಿ ಮಾತಾಡ್ತಿರಲ್ರಿ. ನಿಮ್ಮನೆ ಮಕ್ಕಳಾಗಿದ್ರೆ ಹಿಂಗೆ ದುಡಿಸ್ತಿದ್ರೇನ್ರಿ? ಇದೇ ತಪ್ಪು ಮಾಡ್ತಾ ಇದ್ರೆ ಆರು ತಿಂಗಳಿಂದ ಎರಡು ವರ್ಷದವರೆಗೂ ಜೈಲಿಗೆ ಹಬ್ಬಬೇಕಾಗುತ್ತೆ ನಿಮ್ಮನ್ನ. ಮೊದಲು ಹುಡುಗನ್ ನಮ್ಮ ಜೊತೆ ಕಳಿಸ್ಕೊಡಿ, ಮಾಡೋ ತಪ್ಪೆಲ್ಲ ಮಾಡಿ ದುಡ್ಡು ಕೊಡ್ತಾ ಇದೀವಿ ಅಂತವ್ರೆ.
ರಾಮೇಗೌಡ್ರೆ, ಒಳ್ಳೆ ಮಾತಿಂದ ಹೇಳ್ತೀನಿ ಕೇಳಿ, ಆ ಹುಡುಗನ ನಮ್ಮ ಜೊತೆ ಕಳಿಸ್ಕೊಡಿ, ಇಲ್ಲ ಅಂದರೆ ಪೊಲೀಸ್ ಭಾಷೆಲಿ ಮಾತಾಡಬೇಕಾಗುತ್ತೆ.
ಈ ಕಾನೂನಲ್ಲಿ ಇದೆಲ್ಲ ಇದೆ ಅಂತ ಖಂಡಿತ ನನಗೆ ಗೊತ್ತಿಲ್ಲ ಮೇಡಮ್. ಇನ್ಮೇಲೆ ಇಂಥ ತಪ್ಪನ್ನ ನಾನು ಮಾಡೋಕ್ಕಿಲ್ಲ.
ಮಕ್ಕಳನ್ನು ದುಡಿಮೆಗೆ ಹಚ್ಚುವುದು, ಹಿರಿಯರು ತಮ್ಮೊಡನೆ ಮಕ್ಕಳನ್ನು ಕೆಲಸಕ್ಕೆ ಕರೆದುಕೊಂಡು ಹೋಗುವುದು, ಕುಟುಂಬದ ಮುಖ್ಯಸ್ಥರ ನಿರುದ್ಯೋಗದ ಕಾರಣದಿಂದ ಮಕ್ಕಳನ್ನು ದುಡಿಮೆಗೆ ಹಚ್ಚುವುದು, ತಂದೆ ತಾಯಿಯ ನಿರ್ಲಕ್ಷ್ಯದಿಂದ, ಪಾಲಕರ ಮದ್ಯಪಾನದ ವ್ಯಸನದಿಂದ. ಬಾಲ ಮತ್ತು ಕಿಶೋರಾವಸ್ಥೆ ಕಾರ್ಮಿಕರ ದುಡಿಮೆ ನಿಷೇಧ ಮತ್ತು ನಿಯಂತ್ರಣ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತಾರು ತಿದ್ದುಪಡಿ ಎರಡು ಸಾವಿರದ ಹದಿನಾರು. ಹದಿನಾಲ್ಕು ವರ್ಷದೊಳಗಿನ ಬಾಲಕಾರ್ಮಿಕರನ್ನು ಯಾವುದೇ ಉದ್ದಿಮೆ ಅಂಗಡಿಗಳಲ್ಲಿ ದುಡಿಸುವುದು ಅಪರಾಧವಾಗಿದೆ. ಆರು ತಿಂಗಳಿಂದ ಎರಡು ವರ್ಷಗಳ ತನಕ ಸಜೆ ಕಾರಾಗೃಹ ಶಿಕ್ಷೆ, ದಂಡ ಇಪ್ಪತ್ತು ಸಾವಿರದಿಂದ ಐವತ್ತು ಸಾವಿರ ಅಥವಾ ಎರಡು. ಮೊದಲನೇ ಅಪರಾಧಕ್ಕೆ ಪೋಷಕರಿಗೆ ಶಿಕ್ಷೆ ಇಲ್ಲ, ಮಾಲೀಕರಿಗೆ ಶಿಕ್ಷೆ ಇದೆ. ಪೋಷಕರಿಗೆ ಎರಡನೇ ಬಾರಿಗೆ ಹತ್ತು ಸಾವಿರ ರೂಪಾಯಿ ದಂಡ.
ಅಪರಾಧಗಳು ವಿಚಾರಣಾರ್ಹವಾಗಿರುತ್ತದೆ. ಎಪ್ಪತ್ತೊಂಬತ್ತರ ಅಡಿ ಬಾಲಕಾರ್ಮಿಕರಾಗಿ ದುಡಿಸುವುದು ಐದು ವರ್ಷ ಜೈಲು ಮತ್ತು ರೂಪಾಯಿ ಒಂದು ಲಕ್ಷ ದಂಡ. ಬಾಲಕಾರ್ಮಿಕತೆ ತಡೆಗಟ್ಟಲು ಮಕ್ಕಳಿಗೆ ಕಡ್ಡಾಯ ಶಿಕ್ಷಣ ನೀಡುವುದು, ಶಾಲಾ ಕಾಲೇಜುಗಳಲ್ಲಿ, ಗ್ರಾಮ ಪಂಚಾಯತ್ ಮಟ್ಟದಲ್ಲಿ, ಮಾಧ್ಯಮಗಳಲ್ಲಿ ಸಾರ್ವಜನಿಕರಿಗೆ ಅರಿವು ಮೂಡಿಸುವುದು.